ಸಿನಿಮಾಗೆ, ರಾಜಕೀಯಕ್ಕೆ ಇದಕ್ಕೆಲ್ಲ ಒಂದು ಎಜುಕೇಷನ್ ಇಡಬೇಕು. ಬಡ್ಡಿ ಮಕ್ಕಳು ಅರ್ಧಕ್ಕರ್ಧ ಜನ ಮೈನ್ಸ್ ಹಾಕ್ತಾರೆ. Uneducated peoples are getting into ministry. ಹತ್ತು ರೂಪಾಯಿ ಇಟ್ಕೊಂಡು ಒಂದು ನಿಮಿಷ ಕೇಳ್ಬಿಡಿ, ಹತ್ತಿರದೇ ಹತ್ತು ರೂಪಾಯಿ ಅಂತ ಹೊಟ್ಟೆ ತುಂಬ ತಿನ್ಕೊಂಡು ಹೋಗಿ ಬಾಗುರು ನನ್ನ ನನ್ನ ಮನೆ ಕಟ್ತೀನಿ ಅದರಲ್ಲಿ ಅಂತಾರೆ. ಬೇರೆ ಯಾವ ಸ್ಟೇಟಲ್ಲೂ ಇಲ್ಲ.
ದೀಪಕ್ ಅವರ ನೇಮ್ ಇದೆ.
ದೇವ್ರು ಒಂದು ಕೊಟ್ಟು ಒಂದು ಕಿತ್ಕತ್ತಾರೆ ಅಂತಾರಲ್ಲ, ಅದರಲ್ಲಿ ನಾನು ಒಬ್ಬ. ದೀಪಕ್ನ ನೋಡದೇ ಇರೋರೆಲ್ಲರೂ ದೀಪಕ್ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ಬಿಟ್ರು. ಹಿಂಗೆ ಕೂತ್ಕೊಂಡ್ರೆ ಆಬ್ವಿಯಸ್ಲಿ ನಾನು ಸ್ವಲ್ಪ ಆಟಿಟ್ಯೂಡ್ ಥರ ಕಾಣಿಸ್ತೀನಿ. ಈ ದೂರದಿಂದನೇ ನೋಡ್ಕೊಂಡು ದುರಾಂಕಾರಿ. ಎಷ್ಟೋ ಜನ ನಿರ್ದೇಶಕರು ಕತೆ ಹೇಳಕ್ಕೆ ಬಂದಾಗ, ಸರ್ ಈ ಕತೆ ಎಲ್ಲ ವರ್ಕೌಟ್ ಆಗಲ್ಲ ಸರ್, ಸ್ವಲ್ಪ ಕೂತ್ಕೊಂಡು ವರ್ಕೌಟ್ ಮಾಡೋಣ ಅಂದಿದ್ದೆ ನನ್ನ ಮಿಸ್ಟೇಕ್ ಆಗೋಯ್ತು. ಏನು ಕಿತ್ತಾಕಿದ್ದಾನೆ, ನನಗೆ ಚಾನ್ಸ್ ಕೊಡ್ತಿರೋದು ದೊಡ್ಡ ವಿಷಯ.
ಶಿಷ್ಯ ಫಿಫ್ಟಿ ಡೇಸ್ ಆಯಿತು, ಸೂಪರ್ ಹಿಟ್ ಆಯಿತು, ಎಲ್ಲ ಆಯಿತು. ಅದಾದ ಮೇಲೆ ನಿಮಗೊಂದು ಭರವಸೆ ಬಂತು, ಓ ನಾನೊಬ್ಬ ಹೀರೋ ಆದೆ ಅಂತ. ಅದಾದಮೇಲೆ ಯಾವ ಸಣ್ಣ ಪುಟ್ಟ ಅಳುಕಿರ್ಲಿಲ್ವ, ನಾನು ನಿಲ್ತೀನೋ, ಸಸ್ಟೈನ್ ಆಗ್ತೀನೋ, ಮತ್ತೆ ಮೂವ್ ಆಗ್ತೀನೋ ಅನ್ನೋದು ಸಣ್ಣ ಅಳುಕು ಅಥವಾ ಭಯ ಆ ಥರದ್ದೇನೂ ಇರಲಿಲ್ವಾ ಅಂತ? ಯಾಕಂದರೆ ಇಂಡಸ್ಟ್ರಿ ನಿಮ್ಗೆ ಗೊತ್ತು, ಇಂಡಸ್ಟ್ರಿ ಫ್ಯಾಮಿಲಿ ನಿಮ್ಮದು, ಹಾಗೆ ನೋಡಿದ್ರೆ ಒಂದಿಷ್ಟು ನೋಡಿದ್ದೀರಿ, ಎಲ್ಲದನ್ನು ಕಂಡುಕೊಂಡವರು. ನಿಮಗೇನು ಅನಿಸ್ತು ಅವಾಗ?
ಇಂಡಸ್ಟ್ರೀಲಿ ನಿಂತ್ಕೊಳ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ತುಂಬ ಬಂದ್ಬಿಡಿ ಸರ್.
ಅವಾಗ ಹ್ಞೂ
ಎಂತಕ್ಕಂದರೆ you name any producer,
ಹ್ಞೂ ಹ್ಞೂ
ಅವತ್ತಿನ ಅವತ್ತಿನ ಪ್ರೊಡ್ಯೂಸರ್ಸ್
ಹಾಂ ಹಾಂ
ಎಲ್ಲರೂ ನೂರ ಒಂದು, ಸಾವಿರ ಒಂದು,
ಇಟ್ಕೊಳಪ್ಪ,
ಐದು ಸಾವಿರದ ಒಂದು, ಎನಿ ಪ್ರೊಡ್ಯೂಸರ್
ಹ್ಞೂ ಲಡ್ಡು ಬಂದು ಬಾಯಿಗೆ ಬೀಳ್ತಲೇ ಇದೆ,
ಬರ್ತಾನೆ ಇದೆ.
ಹ್ಞೂ
ಯಾವುದೋ ಒಂದು ಫಂಕ್ಷನ್ನು ಹೋಗಿದ್ದೆ, ಅಲ್ಲಿ ದೊಡ್ಡ ಪ್ರೊಡ್ಯೂಸರು,
ಹ್ಞೂ
ಸುಮ್ಮನೆ ಇಟ್ಕೊಂಡಿದ್ವಿ ಸಿಗೋಣ.
ಹ್ಞೂ ಹಾಗೆ ಹಾಂ ಹಾಂ Okay, ಆ ಮಟ್ಟಕ್ಕೆ ಪಾಪ್ಯುಲಾರಿಟಿ ಆಗ್ಬಿಟ್ಟಿತ್ತು.
It was like this. Yeah, it was very very much very much popularity.
ಹ್ಞೂ ಹ್ಞೂ ಹ್ಞೂ
And ಪತ್ರಕರ್ತರು ಅಷ್ಟೇ, ಸಪೋರ್ಟ್ ವಾಸ್ ಅಲ್ಟಿಮೇಟ್. ಅವಾಗಿದ್ದದ್ದು ಎರಡೇ ಚಾನಲ್ ಸರ್, ಒಂದು ಉದಯ, ಇನ್ನೊಂದು ಈ ಈನಾಡು.
ಉದಯ ಟಿ ವಿ, ಈ ಟಿ ವಿ, ಹ್ಞೂ
ಉದಯ ಅಲ್ಲಿ ಒಂದು ಸೆಗ್ಮೆಂಟ್ ಬರೋದು ಬೆಳಗ್ಗೆ ಮತ್ತು ರಾತ್ರಿ.
ಸಂಜೆ. ಹ್ಞೂ
ಆವಾಗೆಲ್ಲ ನಾವು ಕಮರ್ಷಿಯಲ್ ದುಡ್ಡು ಕೊಡ್ತಾ ಇರಲಿಲ್ಲ, ಒಂದು ಬಾಂಧವ್ಯತೆ ಇತ್ತು.
ಕರೆಕ್ಟ್.
ನಮ್ಮದೊಂದು ಟ್ರೇಲರ್ನ ಏನಿಲ್ಲ ಅಂದ್ರೂ
ಹ್ಞೂ
ಒಂದು ಒಂದು ದಿವ್ಸಕ್ಕೆ ಒಂದು ನೂರು ನೂರು ಸತಿ ಹೊಡೆಯೋರು.
ಹ್ಞೂ
ಇವತ್ತು ನೂರು ಸತಿ ಹೊಡಿಬೇಕು ಅಂದರೆ ಒಂದು ಟ್ರೇಲರ್ನ ಯಾವ್ದಾರ ಚಾನಲ್ಲು ಒಂದು ದಿವ್ಸಕ್ಕೆ ನೂರು ಸತಿ ಹೊಡಿಬೇಕು ಅಂದರೆ ಒಂದು ಐದು ಲಕ್ಷ ರೂಪಾಯಿ ಕೊಡಬೇಕೇನೋ ಕಮರ್ಷಿಯಲ್ ಹಿಂಗಾಗಿದೆ.
ಹೌದು, ಕಮರ್ಷಿಯಲ್.
ಅವತ್ತು ಒಂದು ವರ್ಷ ಪ್ರತಿನಿತ್ಯ ನೀವು ನೂ ಐವತ್ತೈ ಅಟ್ಲೀಸ್ಟ್ ಫಿಫ್ಟಿ ಟೈಮ್ಸ್ ಹಾಕೋರು, ಬೆಳಗ್ಗೆ ಸಾಯಂಕಾಲ ಎರಡೂ ಸೇರಿ.
ಹೌದು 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 ಬಾಂಧವ್ಯ ಹಂಗಿತ್ತ ಉದಯ ಟಿ ವಿ ಮತ್ತು ಸಿನಿಮಾ.
ಬಾಂಧವ್ಯ ಆಯಿತು, ಇಷ್ಟು ಕಮರ್ಷಿಯಲ್ ಮೈಂಡ್ ಇರಲಿಲ್ಲ, ಇಷ್ಟು ಸಿನಿಮಾಗಳು ಇರಲಿಲ್ಲ, ಕಣ್ಕಂಡವ್ರೆಲ್ಲ ಸಿನಿಮಾ ಮಾಡ್ತಿರ್ಲಿಲ್ಲ ಅವಾಗ.
ಹ್ಞೂ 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 ಹೌದು ಹೌದು
ಸಿನಿಮಾ ಹತ್ರ P H D M B A ಮಾಡ್ದಂಗೆ ಇತ್ತು ಅವಾಗ.
ಹ್ಞೂ ಹ್ಞೂ
ಅಂದರೆ ಅವಾಗೆಲ್ಲ ಹೆಂಗೆ ಅಂದರೆ ದೊಡ್ಡ ದೊಡ್ಡ ಡೈರೆಕ್ಟ್ರು, ನಮ್ಮ ರಾಜು ಸರ್ ಹತ್ರ ಒಂದು ನಾಲ್ಕು ವರ್ಷ ಐದು ವರ್ಷ ಅಸಿಸ್ಟೆಂಟಾಗಿ ಚೆನ್ನಾಗಿ ಬೈಸ್ಕೊಂಡಿರ್ಬೇಕು, ನಮ್ಮ ವಾಸು ಸರ್ ಹತ್ರ ಒಂದಷ್ಟು ಮಾಡಿರಬೇಕು, ಆಮೇಲೆ ನಮ್ಮ ಓಂ ಪ್ರಕಾಶ್ ಸರ್ ಹತ್ರ ಒಂದಷ್ಟು ಮಾಡಿರಬೇಕು.
ಹ್ಞೂ ಕರೆಕ್ಟ್.
ಸಾಕಷ್ಟು ಜನ ಇವ್ರ ಹತ್ರ ಎಲ್ಲ ಒಂದು ನಾಲ್ಕು ನಾಲ್ಕು ಐದೈದು ವರ್ಷ ಚೆನ್ನಾಗಿ ಚಪ್ಪಲಿ ಹೊಲ್ದಿದ್ರೆ ಅಸೋಸಿಯೇಟಿಗೆ ಬರ್ತಾರೆ.
ಹ್ಞೂ <laughs> ಬರ್ತಾರೆ. ಹಾಂ ಹಾಂ
ಅಲ್ಲೊಂದೆರಡು ವರ್ಷ ಏನೋ ಚಪ್ಪಲಿ ಸವಸಿದ್ರೆ ಡೈರೆಕ್ಟ್ರು.
ಹ್ಞೂ
ಈ ಡೈರೆಕ್ಟರ್ ಪಟ್ಟೆ ಬರೋ ಅಷ್ಟರಲ್ಲಿ ಇವ್ರದ್ದು ಹಿಸ್ಟ್ರಿ ಫುಲ್ಲು ತೆಗ್ದಿರ್ತಾರೆ ಪ್ರೊಡ್ಯೂಸರು.
ಹ್ಞೂ ಹೌದು ಹೌದು ಕರೆಕ್ಟ್.
ಪ್ರೊಡ್ಯೂಸರು ಅಷ್ಟು ಎಕ್ಸ್ಪೀರಿಯನ್ಸ್ಡ್ ಇದ್ರು. ಇವಾಗಿನ ಥರ ಯಾರೋ ಬಂದು ನನಗೆ ಮೊನ್ನೆ ಕ್ರಿಕೆಟ್ ಆಡ್ಬೇಕಂದ್ರೆ ಯಾರೋ ಒಬ್ಬ ಬಂದು ಹೇಳಿದ್ರು, ಏ ನಿಮ್ಮ ಸಿನಿಮಾದವರು ಅಂದ್ರೆ. ಅಂದೆ, ಸಿನಿಮಾ ನಿಮಗೆ ಗೊತ್ತಿಲ್ಲ ರೀ,
ಕರೆಕ್ಟ್. ಆಗ ಹೆಂಗಿತ್ತು?
you are not into this college.
ಹ್ಞೂ
ನೀನು ಸುಮ್ಮನೆ ಶೋಕಿಗೆ ಈ ಕಾಲೇಜಿಗೆ ಬಂದ್ಬಿಟ್ಟು ಎಲ್ಲ ಕಾಫಿ ಟೀ ಕುಡ್ಕೊಂಡು ಹೋಗಿದ್ಯಾ ಅಷ್ಟೇ. ಇಲ್ಲಿ ಬಿಗಿನಿಂಗ್ ಮೊದಲನೇ first L K G U K ಜಿಯಿಂದ degree ಮಾಡಿರೋರು ಇನ್ನೂ ಸಸ್ಟೈನ್ ಆಗಿಬಿಟ್ಟು ಇನ್ನೂ ಇಲ್ಲೇ ಓದ್ಕೊಂಡು ಬ್ಯೂಟಿಫುಲ್ ಕೆಲಸದಲ್ಲಿದ್ದೀವಿ.
Correct.
Nobody if you say a cinema, you don't know cinema. You first of all ಏನು ಗೊತ್ತಾ ಸರ್ ಮಿಸ್ಟೇಕ್ ಆಗಿರೋದು, ಸಿನಿಮಾಗೆ ರಾಜಕೀಯಕ್ಕೆ ಇದಕ್ಕೆಲ್ಲ ಒಂದು ಎಜುಕೇಷನ್ ಇಡಬೇಕು.
ಹ್ಞೂ ಕರೆಕ್ಟ್.
ಬಡ್ಡಿ ಮಕ್ಕಳು ಅರ್ಧಕ್ಕೆ ಅರ್ಧ ಜನ ವೈನ್ಸ್ ಆಗ್ಬಿಡ್ತಾರೆ. Uneducated peoples are getting into ministry and politics, ಅರ್ಧ ಕಡಿಮೆ ಆಗ್ತಾರೆ.
ಹ್ಞೂ ಹ್ಞೂ ಅಲ್ಲ, ರಾಜ ರಾಜಕಾರಣಕ್ಕೆ ಬೇಕು, ಸಿನಿಮಾಗೆ ಬೇಕಾ ಅಂತ.
ಎಲ್ಲದಕ್ಕೂ ಬೇಕು ಸರ್.
ಹ್ಞೂ
ಈಗ ನೀವು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ಸರ್, ಹಿಂದಿ ವಾಲಗಳು ಕಂಡ್ರೆ ನಮ್ಗೆ ಆಗ್ತಾ ಇಲ್ಲ. ಅದಕ್ಕೆ ಅಂತ ಎಲ್ಲ ಹಿಂದಿ ವಾಲಗಳು ಕೆಟ್ಟವರಲ್ಲ.
ಕರೆಕ್ಟ್.
ಈಗ ಈ ಥರ್ಡ್ ಗ್ರೇಡ್, ಈ ಈ ಕೆಲವು ಈ ಡೆಲ್ಲಿ ಲೋ ಗ್ರೇಡ್ ಅವರು, ಈ ಹರಿಯಾಣ, ಬಿಹಾರು, ಹಿಮಾಚಲ್, ಈ ಈ ಏನು ಅನ್ಎಜುಕೇಟೆಡ್ಸು, ಇವ್ರುಗಳು ಬಿಹೇವಿಯರ್ ಇದೆ ಗೊತ್ತಾ ಇಲ್ಲಿ ಬಂದು.
ಹ್ಞೂ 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 ಹ್ಞೂ
ಇವ್ರುಗಳಿಂದ ಪಾಪ ನಮ್ಮವ್ರು ಏನು ಮಾಡ್ತಾರೆ ಕೆಣಕಿದಾಗ, ಆಬ್ವಿಯಸ್ಲಿ ನಮ್ಮೂರು ಇದೇ, ಇವ್ರ ಊರಲ್ಲಿ ಇವರೇ ಬದುಕಲಿ ಹೋಗಿ, ಇವ್ರೂರಲ್ಲಿ ಗಾಂಚಿಲಿ ತೋರಿಸ್ಕೊಂಡು ಬದುಕೊಳ್ಳಿ, ಆಗಲ್ಲ ಅವ್ರ ಕೈಲಿ.
ಹೌದು. ಹ್ಞೂ ಆಗಲ್ಲ.
ಆಮೇಲೆ ನಿಮ್ಗೆ ಇಲ್ಲಿ ಐದು ರೂಪಾಯಿಗೆ ಚಿತ್ರಾನ್ನ ಸಿಗುತ್ತೆ ಸರ್, ನಿಮ್ಗೆ ಅಲ್ಲಿ ಐದು ರೂಪಾಯಿಗೆ ನಿಮ್ಗೆ ಒಂದು ಒಂದು ಬನ್ನು ಕೊಡಲ್ಲ.
ವಡಾಪಾವು ಸಿಗಲ್ಲ. ಕರೆಕ್ಟ್.
ಆಮೇಲೆ ನಮ್ಮವರು ನೀವು ಐದು ರೂಪಾಯಿ ಇಟ್ಕೊಂಡು ಮೂರು ನಿಮಿಷ ಯಾವನ ಇಡ್ಲಿ ಮಾಡಿ ತಟ್ಟೆ ಏನೋ ರೋಡಲ್ಲಿ ಮಾಡ್ತಿರ್ತಾನಲ್ಲ, ಹತ್ತು ರೂಪಾಯಿ ಇಟ್ಕೊಂಡು ಒಂದು ನಿಮಿಷ ಕೇಳ್ಬಿಡಿ, ಹತ್ತಿರದೆ ಹತ್ತು ರೂಪಾಯಿ ಅಂತ, ಹೊಟ್ಟೆ ತುಂಬ ತಿನ್ಕೊ ಹೋಗಿ ಬಾಗುರೋ ಒಂದು ಥೂ ನನ್ನ ನನ್ನ ಮನೆ ಕಟ್ತೀನಿ ಅದರಲ್ಲಿ ಅಂತಾರೆ.
ಕರೆಕ್ಟ್.
ಬೇರೆ ಯಾವ ಸ್ಟೇಟಲ್ಲೂ ಇಲ್ಲ ಇದು, ಓನ್ಲಿ ಕರ್ನಾಟಕ ಕನ್ನಡಿಗರ ಹತ್ರ ಮಾತ್ರನೇ ಇರೋದು.
Correct.
Because I travel so much,
ಹ್ಞೂ
Hyderabad, Tamil Nadu trip ಜಾಸ್ತಿ ಮಾಡ್ತಾಯಿರ್ತೀನಿ, ಎಲ್ಲ ಕಡೆ ಮಾಡ್ತೀನಿ ಸರ್.
ಹೌದು. ಹ್ಞೂ
ನಮ್ಮಂಥ ರಾಯಲ್ ಹಾರ್ಟ್ ಇರೋರು ಯಾವ nowhere in India, nowhere in India ಸಿಕ್ಕಿದ್ರೆ ನಮ್ಮ ಕಾಶ್ಮೀರಲ್ಲಿ ಎಕ್ಸ್ಪೀರಿಯನ್ಸ್ಡ್ ಹ್ಯಾಂಡ್ ಸಿಗ್ತಾರೆ.
ಕನ್ನಡಿಗ ಹ್ಞೂ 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 ಹ್ಞೂ
ಯಾಕಂದ್ರೆ ಅವ್ರಿಗೆ ಹಶು ಅನ್ನೋದು ಸ್ವಲ್ಪ ಗೊತ್ತು. ಬಿಟ್ಟರೆ ನಿಮ್ಗೆ ಬೇರೆ ಎಲ್ಲಿ ನೀವು ಇಪ್ಪತ್ತೈದು ಅಲ್ಲ ಐವತ್ತು ರೂಪಾಯಿ ಕೊಟ್ಟರು ಇಷ್ಟೇ ಚುರುಮುರಿ ಕೊಡ್ತಾನೆ.
ಹ್ಞೂ ಹ್ಞೂ ಹೌದು.
ನೀವು ಗಂಗಾ ಆರತಿಯಲ್ಲೆಲ್ಲ ಹೋಗ್ತೀವಿ ಗೊತ್ತಾ, ಕಾಶಿ ಇದೆಲ್ಲ, ನೀವು ಐವತ್ತು ರೂಪಾಯಿ ಒಂದು ಚುರುಮುರಿ ಅಂತಾನೆ, ಇಷ್ಟೇ ಕೊಡ್ತಾನೆ.
ಹ್ಞೂ
ನಮ್ಮ ನಮ್ಮ ಕೈಗಳಿಗೆ ಸುಮ್ಮನೆ ಹಿಂಗೆ ಅಂದರೆ ಖಾಲಿ ಆಗ್ಬಿಟ್ಟಿರ್ತದೆ.
ಕರೆಕ್ಟ್.
ಹಾಂ
ಎಸ್, ದೀಪಕ್ ಅವರು ಶಿಷ್ಯ ನಂತರ ಒಂದಷ್ಟು ಸಿನಿಮಾಗಳು ಮಾಡ್ಕೊಂಬರ್ತಾರೆ. ಆ ನಂತರ ಅಷ್ಟೊಂದು ಸೌಂಡ್ ಆಗಲ್ಲ. ದೀಪಕ್ ಅವರ ನೇಮ್ ಇದೆ, ಆದರೆ ರೇಷಿಯೋ, ಸಕ್ಸಸ್ ರೇಷಿಯೋ ಅನ್ನೋದು ಕಮ್ಮಿ ಬಂದ್ಬಿಡ್ತು. ಎಲ್ಲಿ ಎಡವಿದ್ರು ಅಂತ?
ಸರ್, ಸಕ್ಸಸ್ ಬ್ಯೂಟಿಫುಲ್ಲಾಗಿ ಸಿಕ್ತು.
ಹ್ಞೂ
ಅದಾದಮೇಲೆ ಕೆಲವು ಪರ್ಸನಲ್ ಪ್ರಾಬ್ಲಮ್ಸ್ ಆಯಿತು. ಓಕೆ, ಅದನ್ನು ನಾನು ಎಲ್ಲೂ ಹೇಳ್ಕೊಳಕ್ಕೆ ಹೋಗಲ್ಲ. ಅದು ಮೇ ಬಿ ದೇವ್ರು ಒಂದು ಕೊಟ್ಟು ಒಂದು ಕಿತ್ಕತ್ತಾರೆ ಅಂತಾರಲ್ಲ, ಅದರಲ್ಲಿ ನಾನು ಒಬ್ಬ. ಅದು ಬಿಗಿನಿಂಗಲ್ಲೇ ಕೊಟ್ಬಿಟ್ಟು ಬಿಗಿನಿಂಗಲ್ಲೇ ಕಿತ್ಕೊಬಿಟ್ರು.
ಆಮೇಲೆ ಕಿತ್ಕೊಂಡ್ಬಿಟ್ರು. ಹಾಂ.
ಸ್ವಲ್ಪ ಲೇಟಾಗಿ ಕಿತ್ಕೋಬೇಕಾಯ್ತು ಭಗವಂತ.
ಹ್ಞೂ
ಅಟ್ಲೀಸ್ಟ್ ನಾವು ಬೇರೆಯವ್ರ ಥರ ಏನೋ ಒಂದು ರಾಯಲ್ ಕಾರು, ಒಂದು ಮನೆ ಏನೋ ಮಾಡ್ಕೊತಿದ್ದೆ. ಏನು ಮಾಡ್ಬಿಡಿ, ಅಪ್ಪನೇ ಕಾರು ಅಪ್ಪನೇ ಮನೆ ಎಲ್ಲ ಮಾಡಿದರು. ಸೊ ಭಗವಂತ ಹಿಂಗೆ ಕೊಟ್ಟು ಹಂಗೆ ಕಿತ್ಕೊಂಡ್ರು. ಅದಾದಮೇಲೆ ಏನಾಗೋಯ್ತು, ದೀಪಕ್ನ ನೋಡದೇ ಇರೋರೆಲ್ಲರೂ ದೀಪಕ್ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ಬಿಟ್ರು.
ಓ,
ಬಿಗ್ಗೆಸ್ಟ್ ದೀಪಕ್ಗೆ ಪ್ರಾಬ್ಲಮ್ ಆಗಿದೇನು ಅಂದರೆ,
ಹೊಡ್ತಾ. ಹ್ಞೂ
ಸರ್ ನಾನು ಕೂತ್ಕೊಂಡ್ರೆ ಆಬ್ವಿಯಸ್ಲಿ ನಾನು ಸ್ವಲ್ಪ ಆ್ಯಟಿಟ್ಯೂಡ್ ಥರ ಕಾಣಿಸ್ತೀನಿ.
ಹ್ಞೂ ಅದು ಅದು ಇರೋದೇ ಹಾಗೆ, ಅದು ದೇಹ ಹಂಗೆ
ಅದು ಏನೂ ಮಾಡೋಕ್ಕಾಗಲ್ಲ, ಅದದು ತಂದೆ ತಾಯಿ ಕೊಟ್ಟರೆ ಒಂದು ಇದು.
ಭಿಕ್ಷೆ.
ಹಾಂ, ಸೊ ಈ ದೂರದಿಂದಲೇ ನೋಡ್ಕೊಂಡು ದುರಾಂಕಾರಿ.
ಹ್ಞೂ ಹ್ಞೂ
ಅದಕ್ಕೆ ನಮ್ಗೆ ಆಗದಿರೋ ಪಕ್ಕದಲ್ಲಿ ಹಾಕ್ಕೊಂಡು ಸ್ವಲ್ಪ
ಪುಕಾರ ಹಾಕೋದು.
ಹಾಕ್ತಾಯಿದ್ರು ಮಸಾಲ.
ಹ್ಞೂ
ಹಿಂಗಾಗಿ ಆಗಿ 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 ಅದೊಂದು ದೊಡ್ಡ ಪುಕಾರೆ ಆಗ್ಬಿಡ್ತು. ನಾನು ಎಲ್ಲ Interview ಹಾಕತ್ತೀನಿ, ಅಪ್ಪ ದುರಾಂಕಾರಲ್ಲಪ್ಪ, ನಾನು ಇರೋದು ಹಿಂಗೆ, ಬನ್ನಿ ಡೈರೆಕ್ಟಾಗಿ ಮಾತಾಡಿ. But I am I am I am Adam ಅಂದರೆ ಸ್ವಲ್ಪ ಜೋರಾಗಿ ಮಾತಾಡ್ತೀನಿ, ಸ್ವಲ್ಪ ಕೆಲಸದ ವಿಷಯ.
ಹೌದು.
ಆಮೇಲೆ ಎಷ್ಟೋ ಜನ ನಿರ್ದೇಶಕರು ಕತೆ ಹೇಳಕ್ಕೆ ಬಂದಾಗ, ಸರ್ ನಾನು ಈ ಕತೆ ಎಲ್ಲ ವರ್ಕೌಟ್ ಆಗಲ್ಲ ಸರ್, ಸ್ವಲ್ಪ ಕೂತ್ಕೊಂಡು ವರ್ಕೌಟ್ ಮಾಡೋಣ ಅಂದಿದ್ದೆ ನನ್ನ ಮಿಸ್ಟೇಕ್ ಆಗೋಯ್ತು.
ಹ್ಞೂ ಹ್ಞೂ
ಇವತ್ತೂ ನಾನು ಬಿಟ್ಟ ಸಿನಿಮಾಗಳು ಒಂದು ಹದಿನಾರು ಸಿನಿಮಾ ಬಿಟ್ಟಿದ್ದೀನಿ, ಅದರಲ್ಲಿ ಒಂದು ಏಳು ಸಿನಿಮಾ ಆಗಿದೆ.
ಹ್ಞೂ
ಏಳು ಸಿನಿಮಾನು ಅಟ್ರ್ ಫ್ಲಾಪು, ಪ್ರೊಡ್ಯೂಸರ್ಗಳು ಮನೆ ಮಠ ಮಾಡಿಕೊಟ್ಟಿದ್ರು.
ಹ್ಞೂ
ನಾನು ಬಿಗಿನಿಂಗೇ ಹೇಳಿದೆ, ಸರ್ ಈ ಸಿನಿಮಾ ವರ್ಕೌಟ್ ಆಗಲ್ಲ ಸರ್, ಕೂತ್ಕೊಂಡು ಬೇರೆ ಏನೋ ವರ್ಕೌಟ್ ಮಾಡೋಣ ಸರ್.
ಹ್ಞೂ ಮಾಡೋಣ.
ಈಚೆ ಹೋಗಿದ ತಕ್ಷಣ ಅವನ ಮಾತು ಹೆಂಗಿತ್ತು ಅಂದರೆ, ನನ್ನ ನನ್ನ ನಮ್ಮ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾ ಅಂದರೆ ಅವನ ಭಾಷೆಯಲ್ಲಿ ಮಾತಾಡಿಕೊಂಡು, ಇವನು ಏನು ಕಿತ್ತಾಕಿದ್ದಾನೆ, ಅವನಿಗೆ ಚಾನ್ಸ್ ಕೊಡ್ತಿರೋದು ದೊಡ್ಡ ವಿಷಯ,
ಅವನು ಹ್ಞೂ ಹ್ಞೂ ನಮಗೆ ಗೈಡ್ ಮಾಡ್ತವ್ರೆ.
ನಮಗೆ ಗೈಡ್ ಮಾಡೋಕ್ಕೆ ಬರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಸ್ವಾಮಿ, ನಾನು ನಿಮಗೆ ಗೈಡ್ ಮಾಡ್ತಾ ಇಲ್ಲ ಸ್ವಾಮಿ, ಇಬ್ಬರು ಜೀವನನ ರೂಪಿಸ್ಕೊಳ್ಳೋಣ ಅಂತ ಕೇಳ್ತಾ ಇದ್ದೀನಿ.
ಹ್ಞೂ ಕರೆಕ್ಟ್, ಅದಕ್ಕೆ ತಯಾರಿಲ್ಲ ಅವರು ಅಷ್ಟೆ.
ಯಾವ ತಯಾರೇ ಇಲ್ಲ. ಯಾವ ನೀವು ಯಾವುದೇ ಡೈರೆಕ್ಟ್ರು ನೀವು ಇವತ್ತಿಗೂ ಸ್ಟಾರ್ ಡೈರೆಕ್ಟ್ರಿಂದ ಹಿಡ್ದು, name me one director which is not given flop.
ಹಾಂ,
Name one director beginning hits ಕೊಟ್ಟು ಆಮೇಲೆ ಫ್ಲಾಪ್ ಆಗಿರ್ತಾರೆ.
ನಿಜ. ಸ್ಟಾರ್ಗಳು.
ಎಂತಕ್ಕೆ ಅಂದರೆ ಅವ್ರದ್ದೊಂದು ಆರ್ಕೆಸ್ಟ್ರಾ ಸಕ್ಕತ್ತಾಗಿ ರೆಡಿ ಮಾಡಿರ್ತದೆ ಸರ್ ಟೀಮು.
ಹ್ಞೂ ನಿಜ ನಿಜ. ಹ್ಞೂ
ಆ ಸಕ್ಸಸ್ ಬರ್ತಾ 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 ಸುಪೀರಿಯರ್ ಆಗ್ಬಿಡ್ತಾನೆ ಇವನೊಬ್ಬ.
ಹ್ಞೂ ಹ್ಞೂ ಹ್ಞೂ
ಅದು ಅದು ಅದೇ ದೊಡ್ಡ ಪ್ರಾಬ್ಲಮ್. ಇದನ್ನು ಮೈನಸ್ ಮಾಡಿಕೊಂಡು ನಾವು ನಾವು ಅವತ್ತಿಂದ ಏನು ಬಂದಿದ್ದೀವಿ, ಈ ಟೀಮ್ ಸೂಪರ್ ಗುರು, ಈ ಫಾರ್ಮುಲಾ ಸೂಪರ್ ಗುರು ಅಂದ್ಕೊಂಡು ನಾವು ಯಾವಾಗ ಹೋಗ್ತೀವಲ್ಲ.
ಹ್ಞೂ
ಯಾಕಂದರೆ ಹತ್ತು ಜನ ಏನು ಮಾಡ್ತಾರೆ ಸರ್, ಒಂದು ಲವ್ ಸಿನಿಮಾ ಮಾಡಿದ್ದೀವಿ ಸರ್, ಒಂದು ಮಾಸ್ ಸಿನಿಮಾ ಮಾಡೋಣ, ಒಂದು ಮಾಸ್ ಸಿನಿಮಾ ಮಾಡೋಣ, ಒಂದು ಸೆಂಟಿಮೆಂಟ್ ಸಿನಿಮಾ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವರೆಷ್ಟು ಜನ ಇವ್ರು ಎಷ್ಟು ಜನ ಒಂದು ಒಂದು ಕೈ ಜೋಡಿಸ್ತಾರೆ ಗೊತ್ತಾ, ಅದೊಂದು ಬ್ಯೂಟಿಫುಲ್
ಹ್ಞೂ ಸಿನಿಮಾ ಕರೆಕ್ಟ್.
ಸಿನಿಮಾ ಎದೊಳುತ್ತೆ. ಯಾಕಂದರೆ ಇವ್ರು ಇಷ್ಟು ಜನನು ಹತ್ತು ವೆರೈಟಿ ಯೋಚನೆ ಮಾಡ್ತಿರ್ತಾರೆ. ಒಬ್ಬ ಏನಿಲ್ಲ ಅಂದ್ರೂ ಒಬ್ಬ ಸಿನಿಮಾ ನೋಡ್ತಿರ್ತಾನೆ, ಇನ್ನೊಬ್ಬ ಏನೋ ಡಿಸ್ಕಷನ್ ಮಾಡ್ತಿರ್ತಾನೆ, ಇನ್ನೊಬ್ಬ ಇನ್ನೆಲ್ಲ ಮಾತಾಡ್ತಾ ಇರ್ತಾನೆ,
ಹ್ಞೂ
ಏನೋ ಒಂದು ಹೊಸ ಹೊಸ ವಿಷಯ ಅಂತ ತೊಗೊಂಬಂದು ತೊಗೊಂಬಂದು ಇಲ್ಲಿ ಹಾಕ್ತಾ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಈ ಬಾವಿ ತುಂಬ್ತಾ ಇರುತ್ತೆ.
ಹೌದು.
ಇದು ತುಂಬಿದಾಗೆಲ್ಲ ನಿಮ್ಗೇನಾಗುತ್ತೆ, ಒಳ್ಳೆಯ ಅಭಿರುಚಿಯಾದ ಒಂದು ಫಲ ಸಿಗುತ್ತೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.